ಎಲ್ರಿಗೂ ನಮಸ್ಕಾರ. Welcome back to Skanda's Vlog. ನಾನು ನಿಮ್ಮ ವಾಣಿ. ಫೆಬ್ರವರಿ 4 ಮಂಗಳವಾರ ಶಂಕರಮಠ ಕಲ್ಕೆರೆ ರಾಮಮೂರ್ತಿ ನಗರದಲ್ಲಿ ನಡೆದಂತಹ ಶ್ರೀ ವಲ್ಲಿ ದೇವಸೇನಾ ಸಮೇತ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಗೆ ನಡೆದಂತಹ ಕಲ್ಯಾಣೋತ್ಸವದ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಾವೆಲ್ಲ ಸೇರಿ ದೇವರ ಕೃಪೆಗೆ ಪಾತ್ರರಾಗೋಣ.
ಶ್ರೀ ವಲ್ಲಿ ದೇವಸೇನಾ ಸಮೇತನಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ದೇವರ ಕಲ್ಯಾಣ ಮಹೋತ್ಸವ ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ಎಲ್ಲ ಭಗವದ್ ಭಕ್ತರು ತಮಗೆ ಅನುಕೂಲ ಇರತಕ್ಕಂಥ ಜಾಗದಲ್ಲಿ ಆಸೀನರಾಗಿ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು ಯಥಾಶಕ್ತಿಯಾಗಿ ಭಗವಂತನಿಗೆ ಸೇವೆ ಆದಿಗಳನ್ನೆಲ್ಲವನ್ನೂ ಸಹ ಮಾಡಿ ಆ ಭಗವಂತನ ಮಂಗಳಾರತಿ, ತೀರ್ಥ ಪ್ರಸಾದ, ಮಂಗಳಾಕ್ಷತೆ, ಮಹಾಪ್ರಸಾದ, ಅನ್ನಪ್ರಸಾದ ಎಲ್ಲವನ್ನು ಸ್ವೀಕಾರ ಮಾಡಿ ಕೃತಾರ್ಥರಾಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಕೆಲವೇ ಓಂ ಯೋಗಿ ಮಾನಸ ಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರ ನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಷಣ್ಮುಖ ಸುಬ್ರಹ್ಮಣ್ಯಾಯ ನಮಃ. ಹರ ಹರ ಮಹಾ. ಓಂ ಯೋ ವೇದಾದೋತ್ತರ ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠ. ಅರ್ಶನ ತಟ್ಟೆ ಕೈಲಿಟ್ಕೊಳ್ಳಿ, ನೀವು ಫಲದ ತಟ್ಟೆ ಕೈಲಿಟ್ಕೊಳ್ಳಿ. ತೇ ಕನ್ಯಾದಾತಾರಂಗತ್ವ ಧ್ರುವತೆ. ಸರ್, ಹೆಣ್ ಕಡೆಯವ್ರು ಬಂದಿದ್ದಾರೆ, ಏನ್ ಸಮಾಚಾರ ಕೇಳಿ. ಮೊದಲನೇದಾಗಿ ಏನ್ ಕೇಳ್ತೀರಿ ನೀವು ಅವ್ರನ್ನ? ಗೋತ್ರ ಕೇಳ್ಬೇಕಲ್ವಾ? ಹೌದು, ಯಾವ ಗೋತ್ರ ಕೇಳಿ ನಾವು ಹೇಳ್ತೀವಿ. ನಮ್ಮ ಪುರೋಹಿತರು ಬಂದಿದ್ದಾರೆ, ಹೇಳ್ತಾರೆ ಅಂತ ಹೇಳ್ತಾರೆ. ಆಯ್ತಾ? ಹಾಗಾಗಿ ಆ ಹೆಣ್ ಕಡೆಯವರು ಗಂಡಿನ ಮನೆಗೆ ಬಂದು ಕೈಲಾಸ ನಗರದಲ್ಲಿ ಬಂದು ಆ ಸುಬ್ರಹ್ಮಣ್ಯನಿಗೆ, ನಿಮ್ಮ ಸುಬ್ರಹ್ಮಣ್ಯನಿಗೆ ನಮ್ಮ ವಲ್ಲಿ ದೇವಸೇನೆಯನ್ನು ಕೊಡ್ಲಿಕ್ಕೋಸ್ಕರವಾಗಿ ನಾವು ಬಂದಿದ್ದೀರಿ ಅಂತೇಳಿ ಅವರು ಬಂದಿದ್ದಾರೆ. ಹಾಗಾಗಿ ಮೊದಲನೇದಾಗಿ ಗೋತ್ರವನ್ನು ಕೇಳಿದ್ದಾರೆ. ನೀವು ಕೇಳ್ಬೇಕು ಸರ್ ಗೋತ್ರ, ಗಂಡಿನ ಗೋತ್ರ ಯಾವ್ದು ಕೇಳಿ. ನೀವು ಹೇಳಿ, ನಮ್ಮ ಪುರೋಹಿತರು ಕರ್ಕೊಂಡ್ ಬಂದಿದ್ದೀರಿ ಅಂತ. ಪರಶಿವ ಗೋತ್ರ ಅಂತೇಳಿ ಆ ಕುಲ ವರ್ಣನೆಯನ್ನು ಮಾಡ್ತೀರಿ ಸುಬ್ರಹ್ಮಣ್ಯ ದೇವರದು. ಹಾಗಾಗಿ ಎಲ್ಲರೂ ಕೇಳಿಸ್ಕೊಳ್ಬೇಕು ಆ ಸುಬ್ರಹ್ಮಣ್ಯ ಎಲ್ಲಿಂದ ಬಂದ ಅಂತೇಳಿ. ಓಂ ಸತ್ಯೋದಾತ ವಾಮದೇವ ಅಘೋರ ತತ್ಪ್ರಈಶಾನಾದಿ ಪಂಚದೇವ ಅಘೋರ ತತ್ಪ್ರಈಶಾನಾದಿ ಪಂಚಾರುಷೇಯ ಪ್ರವರಾನ್ವಿತ ಪರಶಿವ ಗೋತ್ರೋದ್ಭವಸ್ಯ ಶ್ರೀ ಸುಬ್ರಹ್ಮಣ್ಯಾಯ ವರಾಯ ತುಭ್ಯಂ ವರಾಯ. ನಾವು ಸ್ವೀಕಾರ ಮಾಡ್ತೀವಿ. ಋಣೀಧ್ವಂ ನೀವ್ ಹೇಳಿ, ಪ್ರದಾಸ್ಯಾಮಿ ಅಂದ್ರೆ ನೀವು ಕೊಡ್ತೀರಿ ನಿಮ್ಮ ಹೆಣ್ಣನ್ನ ಇವರು ಈ ಸುಬ್ರಹ್ಮಣ್ಯನಿಗೆ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಹಾಗಾಗಿ ಎಲ್ಲ ಗೋತ್ರಗಳು ಎಲ್ಲವೂ ಸಹ ಒಂದಾಗಿದೆ. ಹಾಗಾಗಿ ಅವ್ರಿಗೆ ಬೀಗರಿಗೆ ಮರ್ಯಾದೆ ಮಾಡ್ಬೇಕು ಅಂತೇಳಿ. ಹಾಗಾಗಿ ಮೊದಲನೇದಾಗಿ ಹೆಣ್ ಕಡೆಯವರು ಗಂಡ್ ಕಡೆಯವ್ರಿಗೆ ಮರ್ಯಾದೆ ಮಾಡ್ಬೇಕು.
ಗಂಧಾದಿ ಸಕಲಾರಾಧನೈಃ ತ್ವಚ್ಚಿತಂ ಅಸ್ತು. ತಾಂಬೂಲ ತಟ್ಟೆ ತಗೊಳ್ಳಿ. ಹೆಣ್ ಕಡೆ ಹೇಳ್ಬೇಕು, ಹೇಳಿ. ವಾಚಾ ದತ್ತ, ಹೆಣ್ ಕಡೆ ಹೇಳಿ. ವಾಚಾ ದತ್ತ ಮಯ ವಲ್ಲಿ ದೇವಸೇನಾ ಸುಬ್ರಹ್ಮಣ್ಯ ಅರ್ಥಂ ಸ್ವೀಕೃತ ತ್ವಯ ವಲ್ಲಿ ದೇವಸೇನಾ ಅವಲೋಕನ ವಿಧೌ ನಿಶ್ಚಿತತ್ವಂ ಸುಖೀ ಭವ. ನಮ್ಮ ವಲ್ಲಿ ದೇವಸೇನೆಯನ್ನ ನಿಮ್ಮ ಸುಬ್ರಹ್ಮಣ್ಯನಿಗೆ ನಾವು ಕೊಡ್ತಾ ಇದ್ದೇವೆ, ಸಭಾ ಸಮ್ಮುಖದಲ್ಲಿ ಕೊಡ್ತಾ ಇದ್ದೇವೆ ಅಂತೇಳಿ ಅವರಿಗೆ ಫಲವನ್ನ ಕೊಡ್ತಕ್ಕಂಥದ್ದು. ಓಂ ಧ್ರುವಂತೆ ರಾಜ ವರುಣೋ ಧ್ರುವಂತೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಸರ್, ನೀವು ಮಾತು ಕೊಡ್ಬೇಕು, ಹೇಳಿ. ವಾಚಾ ದತ್ತ ತ್ವಯ ವಲ್ಲಿ ದೇವಸೇನಾ ಸುಬ್ರಹ್ಮಣ್ಯ ಅರ್ಥಂ ಸ್ವೀಕೃತ ಮಯ ಸುಬ್ರಹ್ಮಣ್ಯ ಅವಲೋಕನ ವಿಧೌ ನಿಶ್ಚಿತತ್ವಂ ಸುಖೀ ಭವ. ನಮ್ಮ ಸುಬ್ರಹ್ಮಣ್ಯನಿಗೆ ನಿಮ್ಮ ವಲ್ಲಿ ದೇವಸೇನೆಯನ್ನು ನಾವು ತಂದ್ಕೊಳ್ತೀರಿ ಅಂತೇಳಿ ಮಾತು ಕೊಡೋದು. ಮುಹೂರ್ತ. ಓಂ ಸುಬ್ರಹ್ಮಣ್ಯ ವರದ ಗೋವಿಂದ. ಸುಬ್ರಹ್ಮಣ್ಯೇಶ್ವರ ಸ್ವರೂಪಾಯ ವರಾಯ ಗಂಧ ಪುಷ್ಪ ಮಾಲ್ಯಾದಿಭಿಃ ಪೂಜಯಿಷ್ಯೇ. ಓಂ ಸ್ವಾಮಿಯವರಿಗೆ ಅಲಂಕಾರಾದಿಗಳನ್ನು ಮಾಡ್ತಾ ಇದ್ದಾರೆ, ಬಾಶಿಂಗವನ್ನು ಕಟ್ತಾ ಇದ್ದಾರೆ. ಎಲ್ಲ ಕೈ ಮುಗಿರಿ. ಓಂ ಶಿಬಿಕೇಶಿರ ಆರೋಹೆ ದರ್ಭೇಣ ಸ್ಪೃಷ್ಟ ಶಿಬಿಕೇಶಿರ ಆರೋಹೆ ಶೋಭಯಂತೆ ಮುಖಂ ಮಮ ಮುಖಗುಂ ಹಿ ಮಮ ಶೋಭಯ ಭೂಯಾಗುಂ ಸಂಚ ಭಗಂ ಕುರು. ಸ್ವಾಮಿಯವರಿಗೆ ಬಾಶಿಂಗವನ್ನ ಶಿರೋಭೂಷಣಾದಿಗಳನ್ನೆಲ್ಲವನ್ನು ಸಹ ಧಾರಣೆ ಮಾಡಿದ್ದಾರೆ. ಓಂ ರಾಷ್ಟ್ರಭೃತಸ್ಯಾಚಾರ್ಯ ಸಂದೇಮಾತ್ವದ್ಯೋಷಮ್ಮ. ಹೆಣ್ಣಿನ ಕಡೆಯವರು ಅವರಿಗೆ ದರ್ಭಾಸನವನ್ನು ಕೊಡಬೇಕು ಅಂತೇಳಿ ಆ ವರನಿಗೆ. ಹಾಗಾಗಿ ಒಂದು ಕೂರ್ಚೆ ಮಾಡ್ಕೊಡಿ, ಅವ್ರ ಕೈ ಮುಟ್ಸ್ಬಿಡಿ, ಮುಟ್ಬಿಡಿ. ನೀವು ದರ್ಭಾಸನವನ್ನು ಕೊಟ್ಟಿದ್ದೀರಿ ಅಂತ ಭಾವನೆ ಮಾಡ್ಕೊಳ್ಳಿ. ರಾಷ್ಟ್ರಭೃತಸ್ಯಾಚಾರ್ಯ ಸಂದೇಮಾತ್ವದ್ಯೋಷಂ ಕೂರ್ಚೋ ಯಜುಷೋಪವಿಶತೆ.
ಆ ದರ್ಭಾಸನದಲ್ಲಿ ಸ್ವಾಮಿಯವರು ಕುಳಿತಿದ್ದಾರೆ, ಆಯ್ತಾ? ಹಾಗಾಗಿ ಈಗ ಸ್ವಾಮಿಯವರಿಗೆ ಮೊದಲನೇದಾಗಿ ಪಾದಪೂಜೆಯನ್ನು ಮಾಡಬೇಕು ಅಂತ ಹೇಳುತ್ತೆ. ಹಾಗಾಗಿ ಅರ್ಚಕ ಸ್ವಾಮಿಯವರು ರಜತಮಯವಾಗಿರ್ತಕ್ಕಂಥ ಪಾತ್ರೆ ನಿಮಗೆ ಮುಟ್ಟಿಸ್ತಾರೆ, ಅದನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಓಂ ಆಪಃ ಪಾದಾವನೇ ಜನೇ ದ್ವಿಷಂತಂ ನಾಶಯಂತು ಮೇ ಅಸ್ಮಿನ್ ಕುಲೇ ಬ್ರಹ್ಮವರ್ಚಸ್ಯ ದಾನೆ ತಾ ಆಪೋ ಅಭಿಮಂತ್ರಿಯ ತಾ ಆಪೋ ಅಭಿಮಂತ್ರಿಯ ವರಹ ಪೂರ್ವ ದಕ್ಷಿಣ ಪಾದಂ ದತ್ವಾ ಕನ್ಯಾದಾತ ಪ್ರಕ್ಷಾಳಯೇತ ಆಪಃ ಪಾದಾಃ. ಸ್ವಾಮಿಯವರಿಗೆ ಪಾದ ಪ್ರಕ್ಷಾಳನ ಮಾಡ್ತಾ ಇದ್ದಾರೆ. ಎಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ. ಮುಖಾರಿ ರಾಗಂ ಬ್ರಹ್ಮ ಕಡೆಗಿನ ಪಾದಮು. ಓಂ ನಮೋ ಬ್ರಹ್ಮಣ್ಯ ದೇವ ಗೋವಿಂದಂ ಸುಬ್ರಹ್ಮಣ್ಯಮಹಂ ಭಜೆ. ಸುಬ್ರಹ್ಮಣ್ಯ ವರದ ಗೋವಿಂದ ಮಾಡ್ಕೊಳ್ಬೇಕು. ಓಂ ಅಥ ಯಜ್ಞೋಪವೇತ ಧಾರಣಂ ಕರಿಷ್ಯೆ. ಎಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ. ಉತ್ತರಾಯಣ ಪ್ರಾರಂಭವಾಗಿದೆ. ಹಾಗಾಗಿ ಎಲ್ಲ ಮಕ್ಕಳಿಗೆ ಬ್ರಹ್ಮೋಪದೇಶ ಮಾಡ್ತಕ್ಕಂಥ ಸಮಯ ಸನ್ನದ್ಧವಾಗಿದೆ. ಹಾಗಾಗಿ ಎಲ್ರಿಗೂ ಅಂತ ಅರ್ಹತೆಯನ್ನು ಭಗವಂತ ನಮ್ಗೆಲ್ರಿಗೂ ಕೊಡಬೇಕು. ಮಕ್ಕಳಿಗೆ ಆ ಗರ್ಭಾದಷ್ಟಮ 8, 9, 10ನೇ ವರ್ಷಕ್ಕೆ ಮಕ್ಕಳಿಗೆಲ್ಲ ಉಪನಯನ ಮಾಡಬೇಕು ಅಂತ ಶಾಸ್ತ್ರ. ಅಂತ ಅರ್ಹತೆಯನ್ನು ಯೋಗ್ಯತೆಯನ್ನು ನಮ್ಗೆಲ್ಲ ಕೊಡು ಅಂತೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಸ್ವಾಮಿಯವರಿಗೆ ಯಜ್ಞೋಪವೇತ ಧಾರಣೆ ಆಗ್ತಾ ಇದೆ. ಓಂ ಯಜ್ಞೋಪವೇತ ಆಯುಷ್ಯಮಗ್ರಂ ಭಗವಂತ ಯಜ್ಞೋಪವೇತಂ ಬಲಮಸ್ತು ತೇಜಃ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ ಭಜೆ. ಸುಬ್ರಹ್ಮಣ್ಯ ವರದ ಗೋವಿಂದ ಮಾಡ್ಕೊಳ್ಳಿ. ಓಂ ಗೌರ್ಧೇನು ಭವ್ಯ ಮಾತಾ ರುದ್ರಾಣಾಂ ದುಹಿತಾ ವಸೋ ನಾಗ ಸುಸಾದಿತ್ಯಾನಾಂ ಅಮೃತಸ್ಯ ನಾಭಿಃ ಪ್ರಣವೋಚಂಚ ಶಿಖಿಷೇಚನಾಯ ಮಾಗಾಮನಾಗಾಮಿಷಿಂ ವಿದತ್ವಾ ಪಿಬತೋದಕಂ ತೃಣಾನ್ಯತ್ತು. ಓಂ ಉತ್ಸೃಜತ. ಆ ಸುಬ್ರಹ್ಮಣ್ಯ ದೇವರು ಹೇಳ್ತಾ ಇದ್ದಾರೆ, ಕೈಲಾಸದಲ್ಲಿ ನಮಗೆ ಗೋವು ಬೇಕಾಗಿಲ್ಲ, ಎಲ್ಲ ಬರೀ ಕೇವಲ ತಪಸ್ ಮಾಡಿದ್ರೆ ಎಲ್ಲ ಉತ್ಪತ್ತಿ ಆಗುತ್ತೆ, ಆ ಗೋವೆಲ್ಲ ಲೋಕಕ್ಕೆ ಇರಲಿ ಅಂತೇಳಿ ಓಂ ಉತ್ಸೃಜತ ಅಂತೇಳಿ ವಿಸರ್ಜನೆ ಮಾಡಿದ್ದಾರಂತೆ ಗೋವು. ಅದು ಬಂದು ವಿಶ್ವದಲ್ಲಿ ಬಿತ್ತಂತೆ. ಗೋವು ವಿಶ್ವದಲ್ಲಿ ಬಿದ್ದಾಗ ಕೋಟ್ಯಾಂತರ ಗೋವುಗಳೆಲ್ಲ ಬಂತು ಅಂತೇಳಿ ಶಾಸ್ತ್ರಕಾರರು. ಹಾಗಾಗಿ ಈಗ ಸ್ವಾಮಿಗೆ ವಿಶೇಷವಾಗಿ ನಿರೀಕ್ಷಣೆ ನಡೀತಾ ಇದೆ, ಜೀರಿಗೆ ಬೆಲ್ಲ ನಡೀತಾ ಇದೆ. ಹಾಗಾಗಿ ಹೇಳ್ತಾರೆ ಸ್ವಾಮಿಯವರ ಅಮ್ಮಂದ್ರಿಗೆ ಇಬ್ಬರಿಗೂ ಸಹ ಜೀರಿಗೆ ಬೆಲ್ಲ ಇರ್ತಕ್ಕಂಥ ಮುಹೂರ್ತ ನಡೀತಾ ಇದೆ. ಹಾಗಾಗಿ ಎತ್ಕೊಡಿ, ಎತ್ಕೊಂಡು ಎದುರುಗಡೆ ನಿಂತ್ಕೊಂಡು ಗೋಪಾಲನ ಕೈ ಕೊಡಿ. ಓ, ನೀವು ಕೂತ್ಕೊಳ್ಬೇಕು, ಹೆಣ್ಕಡೆ ಕೂತ್ಕೊಂಡ್ಬಿಡಿ. ಮಿಕ್ಕಿದವರೆಲ್ಲ ಕಾಣಿಸೋದಿಲ್ಲ, ನೀವೆಲ್ಲ ನಿಂತ್ಕೊಂಡ್ಬಿಟ್ರೆ. ಈಗ ಸುಮುಹೂರ್ತ ನಡೀತಾ ಇದೆ, ಎದುರುಗಡೆ ನಿಂತ್ಕೊಳ್ಳಿ. ಎಲ್ಲ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ, ತೆರೆ ಇಟ್ಕೊಳ್ಳಿ ಅಣ್ಣ ಇಬ್ರು. ಓಂ ತದೇವ ಲಗ್ನಂ ಸದನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ತೆರೆ ಇಟ್ಕೊಳ್ಳಿ ಅಣ್ಣ. ವಿದ್ಯಾಬಲಂ ದೈವ ಬಲಂ ತದೇವ ಇಟ್ಕೊಳ್ಳಿ ನಾವು ಕೈಗೆ. ಲಕ್ಷ್ಮೀಪತೇ ತೇಂಗ್ರಿಗಂ ಸ್ಮರಾಮಿ. ಸುಲಗ್ನ ಸಾವಧಾನ, ಸುಮುಹೂರ್ತೆ ಸಾವಧಾನ. ಶ್ರೀ ಅಲ್ಲಿ ಬನ್ನಿ, ಅವ್ರ ಜೊತೆ ನಿಂತ್ಕೊಳ್ಳಿ. ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಎಲ್ಲ ಕೈ ಮುಗಿರಿ. ಅಮ್ಮನವರು ಎದುರುಗಡೆ ನಿಂತಿದ್ದಾರೆ, ಜೀರಿಗೆ ಬೆಲ್ಲ ನಡೀತಾ ಇದೆ, ಇಬ್ರು ಜೊತೆ ನಿಂತ್ಕೊಳ್ಳಿ ಅಣ್ಣ, ಪರವಾಗಿಲ್ಲ. ಸುಲಗ್ನ ಸಾವಧಾನ, ಸುಮುಹೂರ್ತೆ ಸಾವಧಾನ, ಶ್ರೀ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಓಂ ಕಲ್ಯಾಣಂಗಮನೀಯ ಕೋಮಲಕರೆ ಆರ್ದ್ರಾಕ್ಷತಾರೋಪಣಂ ಕನ್ಯಾದಾನ ಪುರಸ್ಸರಂ ಜಯ ವಿಪ್ರಾಶಿಶೋರಗ್ರಹಂ ಬಾಹ್ವೋ ಕಂಗಣಬಂಧನಂ ಶ್ರೇಯಂ ಮಾಂಗಲ್ಯ ಸೂತ್ರಾನ್ವಿತಂ ಸೀತಾರಾಘವಯೋರ್ವಿವಾಹ ಸಮಯೇ ನೇಯಾಚಿತಂ ಮಂಗಳಂ. ಸುಲಗ್ನ ಸಾವಧಾನ. ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಧ್ಯಾನ ಸಾವಧಾನ. ದ್ವಾದಶಾಂಶ ತ್ರಿಂಶಾಂಶಾಃ ಸರ್ವೇನುಕೂಲಾಃ ಸನಕ್ಷತ್ರಾಃ ಸುಪ್ರೇತಾಃ ಸುಪ್ರಸನ್ನಾಃ ವರದಾ ಭವಂತು. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೇವೋ ಬೃಹಸ್ಪತಿಃ. ಇಸ್ಕೊಳ್ಳಿ, ಇಸ್ಕೊಳ್ಳಿ, ಅವ್ರ ಹತ್ರ ಇಸ್ಕೊಳ್ಳಿ. ಧ್ರುವಂತ ಇಂದ್ರಶ್ಚ ಅವ್ರ ಹತ್ರ ಇಸ್ಕೊಳ್ಳಿ. ಸ್ವಾಮಿಗೆ ಹಾಕಿ. ರಾಷ್ಟ್ರಂ ಮುಟ್ಟಿ, ಅಮ್ಮನವ್ರಿಗೆ ಮುಟ್ಟಿ. ರಾಷ್ಟ್ರಂ ಧಾರಯತಾಂ ಧ್ರುವ. ಮಂಗಳಾರತಿ, ಮಂಗಳಾರತಿ. ರಾಷ್ಟ್ರಂ ಧಾರಯತಾಂ ಧ್ರುವಂ ಯೋಗಿ ಮಾನಸಪದ್ಮಾರ್ಕಂ ಸಚ್ಚಿದಾನಂದ ವಿಗ್ರಹಂ ಸದ್ವಿದ್ಯಾಧಾರ ನಿಲಯಂ ಸುಬ್ರಹ್ಮಣ್ಯಮಹಂ ಭಜೆ. ಸುಬ್ರಹ್ಮಣ್ಯ ವರದ ಗೋವಿಂದ, ರಮಾರಮಣ ಗೋವಿಂದ, ನಿತ್ಯ ಮಹೋತ್ಸವ ನಿತ್ಯ ಸೌಮ್ಯಖಂಡ ಗಂಧರ್ವಖಂಡ ಚಾರಣಖಂಡ ಸಕಲಾರಾಧನೆ ತ್ವಚ್ಚಿತಂ ಅಸ್ತು. ಶ್ರೀಮತೆ ನಾರಾಯಣ ಸ್ವರೂಪಾಯ ಲಕ್ಷ್ಮೀನಾರಾಯಣ ಸ್ವರೂಪಾಯ ಸುಬ್ರಹ್ಮಣ್ಯಾಯ ನಮಃ. ಓಂ ಸಮಸ್ತೋಪಚಾರ ಪೂಜಾಂ ಸಮರ್ಪಯಾಮಿ. ಶೂಲಗಳ ಮೇಲೆ ಬಿಡಿ. ಅಥ ಕನ್ಯಾದಾನಂಗರಿಕೀಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗೌರೀರ್ಮಿಮಾಯ ಸಲ್ಲಾಣ ದಕ್ಷತೆ ಏಕಪದೇ ದ್ವಿಪದೇ ಸಾ ಚತುಷ್ಪದೇ. ಮಂಗಲಪ್ರದೆ ಮಮ ಬುದ್ಧಿ ಪ್ರಕಾಶಂಚ ಮಾಂಗಲ್ಯ ಲಕ್ಷ್ಮಿ ನಮೋಸ್ತುತೆ. ತಾಯಿಯಲ್ಲಿ ನಮ್ಮ ಬುದ್ಧಿಯನ್ನು ಸದಾಕಾಲ ಪ್ರಕಾಶಮಾನವಾಗಿ ಮಾಡುವಂತೇಳಿ ಮಹಾಲಕ್ಷ್ಮಿಯನ್ನ, ಮಾಂಗಲ್ಯ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ರಮಾರಮಣ ಗೋವಿಂದ, ಸುಬ್ರಹ್ಮಣ್ಯ ವರದ ಗೋವಿಂದ. ಓಂ ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ
ಶುಭಗೆ.
ಭಕ್ತಾನಾಂ ಮಂಗಳಂ ಕುರು. ಸುಬ್ರಹ್ಮಣ್ಯವರ ಗೋವಿಂದ, ಆಪದ್ಬಾಂಧವನಾಥ ರಕ್ಷಕ ಗೋವಿಂದ. ಬರ್ಬೇಕು, ಚಪ್ಪಾಳೆ ಸೌಂಡ್ ಬರ್ಬೇಕು ದೇವ್ರಿಗೆ. ಕಿಟಕಿಟ ತಲಂಗಾಲ పెళ్లి కూతురు, ಹಿಂದಕ್ಕೆ ಬನ್ನಿ. ಎಲ್ಲ ಚಪ್ಪಾಳೆ ಬರ್ತಾ ಇಲ್ಲ, ಎಲ್ಲ ಉಪವಾಸ ಇದ್ದೀರಿ ಅಂತ ಅದಕ್ಕೆ ಸೌಂಡ್ ಬರ್ತಾ ಇಲ್ಲ ಯಾರ್ದು. ನಾದಸ್ವರಕ್ಕೆ ತಕ್ಕಾಗಿ ಹೊಡಿಬೇಕು, ನಾದಸ್ವರಕ್ಕೆ ತಕ್ಕಾಗಿ ಚಪ್ಪಾಳೆ ತಾಳ. ಇದು ಭಗವಂತನ ಕೀರ್ತನೆ, ನಾಮ ಸಂಕೀರ್ತನೆ ಆಗ್ಲಿ. ಅದಕ್ಕೆ ತಕ್ಕಂಗೆ ಜೋರಾಗಿ ಬರ್ಬೇಕು, ಅವ್ರಿಗಿನ್ನ ಜೋರಾಗಿ ನಿಮ್ದಿರ್ಬೇಕು. ನೋಡೋಣ, ಅವ್ರ ಜೋರ ನಿಮ್ ಜೋರ ನೋಡೋಣ, ಸರಿನಾ? ಆಗ್ಬೋದಾ? ಎಲ್ಲ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಮಾಲೀಕಾರೋಪಣ ಆಗ್ತಾ ಇದೆ. ಕಾನೇನು? ದೇವ್ರ ಮುಟ್ಸಿ, ದೇವ್ರ ಮುಟ್ಸಿ, ದೇವ್ರ ಮುಟ್ಸಿ. ನುಗ್ಗು ನುಗ್ಗು ಮಾಡ್ಕೊಂಬೇಡಿ, ಕೂತಿರೋ ಕಡೆ ಕೂತ್ಕೊಳ್ಳಿ, ನಿಂತ್ಕೊಂಬೇಡಿ, ಕೂತ್ಕೊಳ್ಳಿ, ಎಲ್ಲಿದ್ದೀರ ಅಲ್ಲೇ ಕೂತ್ಕೊಳ್ಳಿ, ನಿಮ್ಮ ಹತ್ರಕ್ಕೆ ಬರುತ್ತೆ, ಕೂತ್ಕೊಳ್ಳಿ ದಯಮಾಡಿ. ಸುಬ್ರಹ್ಮಣ್ಯವರದ ಗೋವಿಂದ. ಲೀಲಾ ವಿನೋದ ಸೇವಾಂ ಸಮರ್ಪಯಾಮಿ. ವೈಶ್ರವಣೋ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಅಗ್ನಿ.
ನಮಃ ಕೇಕಿನೇ.